ಉಡುಪಿಯಲ್ಲಿ ಮಳೆರಾಯನ ಆರ್ಭಟ ಜೋರಾಗಿದೆ. ಪರಿಣಾಮ ಸುತ್ತಮುತ್ತಲೂ ನದಿ ತೋಡು ಉಕ್ಕಿ ಹರಿಯುತ್ತಿದೆ. ಈ ಅವಕಾಶವನ್ನು ಬಳಸಿಕೊಂಡ ವ್ಯಕ್ತಿಯೊಬ್ಬರು ತೋಡಲ್ಲಿ ತೆಂಗಿನಕಾಯಿ ಹೆಕ್ಕುವ ದೃಶ್ಯ ಕಂಡುಬಂದಿದೆ. ಉಡುಪಿಯ ಕೋಡಂಕೂರು ಸಾಯಿಬಾಬಾ ಮಂದಿರ ಸಮೀಪ ಹರಿಯುವ ತೋಡಲ್ಲಿ ವ್ಯಕ್ತಿಯೊಬ್ಬರು ತೆಂಗಿನಕಾಯಿಯನ್ನ ಹೆಕ್ಕಿದ್ದಾರೆ. ವ್ಯಕ್ತಿಗೆ ನೂರಕ್ಕೂ ಹೆಚ್ಚು ತೆಂಗಿನಕಾಯಿ ಸಿಕ್ಕಿವೆ. ಹರಿಯುವ ನೀರಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯದೊಂದಿಗೆ ತೆಂಗಿನಕಾಯಿ ಕೂಡ ಬರುತ್ತಿದ್ದು, ಒಟ್ಟಾರೆ ಮಳೆಗಾಲದಲ್ಲಿ ನೆರೆ ಎಂಬುದು ಜನರಿಗೆ ಶಾಪವಾದರೆ ಕೆಲವರಿಗೆ ಲಾಭಕರವಾಗಿಯೂ ಪರಿಣಮಿಸಿದೆ.